Siddu ಅವರೇ, ನಾವು ನಿಮ್ಮ ಜೊತೆ ಒಂದು ಚಿಕ್ಕ ಗೇಮ್ ಆಡ್ತಾ ಇದೀವಿ.
ಯಪ್,
ವೆರಿ ಸ್ಮಾಲ್ ಗೇಮ್ ಇದು. ಕ್ವಿಕ್ಕಾಗಿ ಆಡ್ಬೋದು, ಕ್ವಿಕ್ಕಾಗಿ ಮುಗಿಸ್ಬಹುದು.
ನಾನು ಕ್ವಿಕ್ಕಾಗಿ ಮಾಡಲ್ಲ ಅನ್ಸುತ್ತೆ, ನಾನು ಹೇಳ್ತಾ ಹೋಗ್ತಾ ಇರ್ತೀನಿ, ನೀವು ಆಮೇಲೆ ಎಡಿಟ್ ಮಾಡ್ಕೋಬೋದು ಕ್ವಿಕ್ಕಾಗಿ.
ಇದು ಆನ್ಸರ್ ಆ ಥರ, ಇದು ಗೇಮ್ ಅಲ್ವಾ?
ಓಕೆ,
ಸೊ ಗೇಮಲ್ಲಿ ನೀವು ನಿಮಗೆ ಇಷ್ಟ ಆದಂಥ ಆನ್ಸರ್ ಕೊಡೋಕ್ಕಾಗಲ್ಲ.
ಏನಾದ್ರು ಕೊಡ್ಬೋದಾ?
ಕ್ವಶನ್ ಏನಿದೆ ಅದಕ್ಕೆ ಆನ್ಸರ್ ಕೊಡಬೇಕಾಗತ್ತೆ ನೀವು.
ಓಕೆ
ಗೊತ್ತಾಯ್ತಾ ನಾನು ಹೇಳಿದ್ದು? ಇವಾಗ ಈಗ ನಾನು ನಿಮಗೆ ಸಿನಿಮಾದ ಟ್ಯಾಗ್ಲೈನ್ ಹೇಳ್ತೀನಿ.
ಓಕೆ, ಹಾಂ ಹಾಂ ಹಾಂ
ಎಲ್ಲ ಸಿನಿಮಾಗೂ ಒಂದು ಚಿಕ್ಕ ಟ್ಯಾಗ್ಲೈನ್ ಇರುತ್ತಲ್ಲ ಟೈಟಲ್ ಕೆಳಗಡೆ, ಅದನ್ನು ಹೇಳ್ತೀನಿ. ನೀವು ಸಿನಿಮಾ ಯಾವುದಂತ ಕಂಡುಹಿಡಿಬೇಕು, ಓಕೆನಾ?
ಓಕೆ, ಅಲ್ಲಿ ಟ್ರೈ ಟ್ರೈ ಮಾಡೋಣ.
ಅದು ಈ ಒಂದು ಫನ್ ಆ್ಯಂಡ್ ಮಸ್ತಿ ಸೆಗ್ಮೆಂಟಲ್ಲಿ ನಾವು ಆಡ್ತಿರೋಂಥ ಗೇಮ್ ಅದು.
Super.
Are you ready?
Yes, I am ready.
ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ.
U I,
ಅವ್ರದ್ದೇ
Upendra, Uppi A A recently ಏನು ನೋಡಿದೆ, ಆಬ್ವಿಯಸ್ಲಿ ಈ ಥರ ಟೈಟಲ್ಸ್ ಎಲ್ಲ ಉಪ್ಪಿ ಸರ್ನ ಇಡೋದು.
ಅಲ್ಲ. ಏಯ್ ಕರೆಕ್ಟ್. ಏಯ್ life is full of surprises. ಇದು ಬೇಕಾದ್ರೆ ಕ್ಲೂ ಕೊಡ್ತೀನಿ ಸ್ವಲ್ಪ.
ಶಿವಣ್ಣ ಅವ್ರ ಫಿಲಮಾ?
ಅಲ್ಲ ಅಲ್ಲ, ಇದು ಕೋವಿಡ್ ಟೈಮಲ್ಲಿ ಸೂಪರ್ ಹಿಟ್ ಆದಂಥ cinema.
Love Mocktail, Dia Dia ನನ್ನ ಫ್ರೆಂಡ್ ದೀಕ್ಷಿತ್ ಆ್ಯಕ್ಟ್ ಮಾಡಿ.
Yeah correct. Yeah Honey Honey Prem Kahani correct.
Mungaru Male,
ಒಂದು ದಂತಕತೆ.
ಕಾಂತಾರ,
ಮೈಯೆಲ್ಲ ಪೊಗರು.
ಟಗರು,
ಕರೆಕ್ಟ್. ತಿನ್ಬೇಡ ಕಮ್ಮಿ.
ಲೂಸಿಯಾ,
ಕರೆಕ್ಟ್. ಕೆಣಕ್ದಿದ್ದಿದ್ರೆ ಕ್ಷೇಮ.
Recent
yeah, last year ಬಂದಂಥ ಸಿನಿಮಾ, ಅದು ಕೂಡ ಸೂಪರ್ ಹಿಟ್ ಆದಂಥ, ಅದೊಂದು ಮಾಸ್ ಫಿಲ್ಮ್.
ಮ್ಯಾಕ್ಸ್. ಹಾಂ,
ಆ್ಯಂಡ್ ಅವರು
ಕೆಣಕ್ದಿದ್ರೆ ಕ್ಷೇಮ. ಒಂದು ನಿಮಿಷ,
ಸ್ವಲ್ಪ ಕ್ಷೇಮಕ್ಕೆ ಅದು ತ್ರಾಸವಾಗಿದೆ.
ಹೌದಾ?
ಅವರು ಒಂಟಿ ಸಲಗಾಗಿ direct ಮಾಡ್ದಂಥ.
Okay okay, Bheema. Okay okay okay, sorry sorry, Bheema tagline ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ, but yeah, wonderful movie.
Yeah yeah hmm the power of common man.
James, no, common man ಅಲ್ವಾ?
ಇದು ಸ್ವಲ್ಪ, ಹಾಂ ಸ್ವಲ್ಪ
ಹಳೇದಾ? Super, no no no,
ಅಲ್ಲ, ಸ್ವಲ್ಪ ಕ್ಲೂ ಕೊಡ್ತೀನಿ. ಸ್ವಲ್ಪ ಪೊಲೀಸ್ ಅವರ
Kempegowda, Lockup Death,
ಇದು ಇದರಲ್ಲಿ ಆ್ಯಕ್ಟ್ ಮಾಡಿದ್ದು ಚಿರಂಜೀವಿ ಸರ್ಜಾ ಸರ್. ಸಿನಿಮಾ ಹೆಸರು Khakee.
Khakee.
Yeah, Khakee the power of common man ಅಂತ.
Okay, I'm sorry I'm sorry, ಗೊತ್ತಾಗಿಲ್ಲ.
That's okay that's okay. Next cinema Ramanuja Iyengari Pattalam.
What, ಅದು ಸಿನಿಮಾ ಟೈಟ್ಲಾ ಅಥವಾ ಇದು Daredevil Mustafa,
Tagline. Correct. The dark side of the city. ಇದು ನಮ್ಮ ಲೂಸ್ ಮಾದ ಯೋಗಿ ಸರ್ ಆ್ಯಕ್ಟ್ ಮಾಡಿದಂಥ ಚಿತ್ರ.
Head Bush,
ಅಲ್ಲ.
Duniya, ಸಾರಿ, ನಾನು ಅವ್ರ ಜೊತೆ ಸಿನಿಮಾ ಆ್ಯಕ್ಟ್ ಮಾಡಿದ್ದೆ, ಆ ಸಿನಿಮಾ ಅಂತೂ ಅಲ್ಲ. Dark side of the city, ಯಾವ ಥರದ್ದು ರೀಸ್?
ಒಂದು ನಮ್ಮ ಒಂದು ಪುರಾಣ ಪುಣ್ಯ ಕಥೆ ಇದೆ. ಅಲ್ಲಿಗೆ ಹೋಗಿ ನಾವು ನಮ್ಮ ಸೀತಾ ಮಾತೆನ ಕರ್ಕೊಂಡು ಬಂದಿದ್ವಿ.
ಹೌದಾ? ನಾನು ನೋಡ್ತೀನಿ, ಗೊತ್ತಾಗ್ತಿಲ್ಲ.
ಆ ಒಂದು ಊರೇ is ಹಾಂ it was known for the dark side of correct Lanke ಸಿನಿಮಾದ ಹೆಸರು.
ರಾವಣ, Lanka, Lanke. Okay ಓಕೆ. ನಾನು ಅಯ್ಯೋ ಮಂಕೆ ಥರ ಕೂತ್ಕೊಂಡಿದ್ದೀನಿ, ಹೇಳ್ತಾನೆ ಇಲ್ಲ ಇಲ್ಲಿ.
ಇವರು ರೈಟರು ಬರೀತಾರೆ ಅನ್ನೋದಕ್ಕೆ ಇದೊಂದು ಚಿಕ್ಕ ಸಾಕ್ಷಿಯಾಗಿ ಅಂತ ಹೇಳ್ಬೋದು ನಾವು.
ಓ ಹಂಗ್, ಓ ಹಂಗ, ಓಕೆ.
ಬಟ್ ಎಷ್ಟು ಸಿನಿಮಾಗಳು ನೀವು ಟೈಮೇ ತಗೊಳ್ದೆ ಪಟ ಪಟ ಹೇಳಿದ್ದೀರಾ.
ಯಾ, ಇಲ್ಲ, ಲೂಸ್ ಮಾದ ಯೋಗಿ ಬ್ರೋ ಬೈ ಬೈಕೋಬಿಡಿ, ಮಿಸ್ ಆಗಿ ನಿಮ್ಮ ಸಿನಿಮಾನೇ ಹೇಳಿಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ, ಬಟ್ ಸಖತ್ತಾಗಿ ಆಡಿದ್ದಕ್ಕೆ ಈ ಒಂದು ಚಿಕ್ಕ ಕಿರು ಕಾಣಿಕೆ.
ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೆ. Okay, that's nice. Thank you, thank you so much.
Thank you so much for playing the game. ಇದು ಫನ್ ಅಂಡ್ ಮಸ್ತಿ.